ಸಾಧನಂ ಹೆಸರು ಕೇಳಕ್ಕೆ ಏನೇ ತುಂಬ ವಿಭಿನ್ನವಾಗಿದೆ. ಡೈರೆಕ್ಟರ್ ಸಾಯಿರಾಮ್ ಅವರು ಸಿನಿಮಾದಲ್ಲಿ ಬಹಳಷ್ಟು ವಿಷಯಗಳನ್ನು ನಮಗೆ ಗೊತ್ತಿದ್ರೂ ಕೂಡ ನಮಗೆ ಅದು ಆ, ಗೊತ್ತಿರಲ್ಲ ಅನ್ನೋ ರೀತಿನಲ್ಲಿರುತ್ತೆ. ಅಂಥ ವಿಷಯಗಳನ್ನು ತಲುಪಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಆ, ಅನುಷಾ ರಾಯ್ ಅವರು ಹೀರೋಯಿನ್ ಆಗಿ ಮಾಡಿದ್ದಾರೆ, ಆ, ವಿವಾನ್ ಅವರು ಹೀರೋ ಆಗಿ ಮಾಡಿದ್ದಾರೆ. ವಿವಾನ್ ಅವರು ಫಸ್ಟ್ ಟೈಮ್ ಸ್ಕ್ರೀನ್ ಫೇಸ್ ಮಾಡ್ತಾ ಇರೋದು ಅಂತ ಹೇಳಿದ್ರು. ಬಟ್ ಸಿನಿಮಾ ನೋಡಿದ್ರೆ ಎಲ್ಲೂ ಆ ರೀತಿಯಾಗಿ ಅನ್ನಿಸ್ತಾ ಇಲ್ಲ. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಯಶ್ ಶೆಟ್ಟಿ ಅವರು, ಇವ್ರ ಬಗ್ಗೆ ಹೇಳಲೇಬೇಕು. Yeah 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 villain is a new hero ಅಂತ ಹೇಳ್ಬೋದು. ಸೊ ಸಿನಿಮಾದಲ್ಲಿ ಮೆಜಾರಿಟಿ ಕಾಂಟ್ರಿಬ್ಯೂಷನ್ ಅವ್ರದ್ದೇ ಇದೆ ಅನ್ನೋಷ್ಟು ಆ, ಚೆನ್ನಾಗಿ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಅವರು. ಬಹಳಷ್ಟು ಅವ್ರು ಆಡೋವಂಥ ಮಾತುಗಳನ್ನು ನಾನು ಹಾ ಹಂಗಂದ್ರೆ ಏನು ಅನ್ನೋ ರೀತಿಯಲ್ಲಿ ಮತ್ತೊಂದು ಸತಿ ಕೇಳಬೇಕು, ಮತ್ತೊಂದು ಸತಿ ಅವ್ರೇನೋ ಹೇಳ್ತಿದ್ದಾರೆ ಅದನ್ನು ಕೇಳಿಸ್ಕೋಬೇಕು ಅನ್- ಅಂತ ಅನ್ನಿಸ್ತಾ ಇತ್ತು. ಅಷ್ಟು ರಿಜಿಸ್ಟರ್ ಆಗ್ತಾ ಇತ್ತು ಅವ್ರು ಆಡೋವಂಥ ಪ್ರತಿಯೊಂದು ಮಾತು. ಅಥವಾ ಈ ಸಿನಿಮಾದಲ್ಲಿ ಬರುವಂತಹ ಪ್ರತಿಯೊಂದು ಸೀನಲ್ಲೂ ಇದು ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದು ಜಾಗದಲ್ಲಿ ಇದು ನಡೀತಾ ಇದೆ, ಅದನ್ನ ನಾವೆಲ್ಲೋ ತುಂಬಾ ಲೈವ್ ಆಗಿ ನೋಡ್ತಾ ಇದ್ದೀವಿ ಅನ್ನೋಷ್ಟು ಹತ್ರದಲ್ಲಿ ಕಾಣಿಸ್ತಾ ಇತ್ತು ಸಿನಿಮಾ. ಎಲ್ಲರೂ ತುಂಬಾ ಚೆನ್ನಾಗಿ ಸಿನಿಮಾದ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. I think director ಎಲ್ಲರಿಗೂ ತುಂಬಾ ಚೆನ್ನಾಗಿ ಹೋಮ್ವರ್ಕ್ ಮಾಡಿಸಿದ್ದೀರಾ ಅಂತ ಕಾಣಿಸುತ್ತೆ, ಅದು ಎದ್ದು ಕಾಣಿಸ್ತಾ ಇದೆ. ಆಲ್ the very best ಸಿನಿಮಾಗೆ. ಎಲ್ಲರಲ್ಲಿ ಕೇಳ್ಕೊಳ್ಳೋದಿಷ್ಟೇನೆ, ಕನ್ನಡ ಸಿನಿಮಾ ಬೆಳಿಬೇಕು ಅಂತಂದ್ರೆ ಮೊದಲು ನಾವು ಅದನ್ನ ಚೆನ್ನಾಗಿದೆಯಾ ಇಲ್ವಾ ಅಂತ ಬಂದು ನೋಡಬೇಕು. ಬಂದು ನೋಡಿದ್ರಷ್ಟೇನೆ ಸಿನಿಮಾ ಚೆನ್ನಾಗಿದೆಯಾ ಇಲ್ವಾ ಅನ್ನೋದು ನಮಗೆ ಗೊತ್ತಾಗೋದಕ್ಕೆ ಸಾಧ್ಯ. ಸೊ ಎಲ್ಲ ಕನ್ನಡ ಸಿನಿಮಾನು ಥಿಯೇಟ್ರಿಗೆ ಬಂದು ನೋಡಿ. ಧೈರ್ಯಂ ಸರ್ವತ್ರ ಸಾಧನಂ ಹೆಸರು ತುಂಬಾ ವಿಭಿನ್ನವಾಗಿದೆ, ಅಷ್ಟೇ ಚೆನ್ನಾಗಿದೆ ಕಾನ್ಸೆಪ್ಟ್ ಕೂಡ. ಕಾನ್ಸೆಪ್ಟ್ ಅಲ್ಲಿ ಮೇಲು ಕೀಳು ಅಂತ ಇರಬಹುದು, ಯಾರೋ ಒಬ್ರು ಅಟ್ಟಹಾಸದಿಂದ ಮೆರಿತಾ ಇರುವಂತದ್ದಾಗಿರ್ಬಹುದು, ಅಥವಾ ಯಾರೋ ಒಬ್ರು ನರಳ್ತಾ ಇದ್ದಾರೆ ಅಂತ ಇರಬಹುದು. ಅದೆಲ್ಲದಕ್ಕೂ ಒಂದು ಸಲ್ಯೂಷನ್ ಅನ್ನೋದು ಇದ್ದೇ ಇದ್ದೇ ಇರುತ್ತೆ. ಆ ಸಲ್ಯೂಷನ್ ಹೇಗ್ ಬರುತ್ತೆ, ಯಾವ ದಾರಿಯಿಂದ ಬರುತ್ತೆ ಅನ್ನೋದು ನಮ್ಗೆ ಗೊತ್ತಿರಲ್ಲ. ಬಟ್ ನಮ್ಮ ಜೀವನ ನಡೀತಾ ಇದ್ದ ಹಾಗೇನೆ ನಮ್ಗೊಂದು ಎಲ್ಲ ಡೋರ್ಸ್ ಕ್ಲೋಸ್ ಆಗ್ಬಿಟ್ಟಿದೆ ಅಂತ ಅಂದಾಗ ಒಂದು ಡೋರ್ ನಮಗೋಸ್ಕರ ದೇವ್ರು ಓಪನ್ ಮಾಡ್ತಾನೆ ಅಂತ ಹೇಳ್ತಾರೆ. ಅದನ್ನ ಈ ಸಿನಿಮಾದಲ್ಲಿ ನೋಡ್ಬೋದು. I think ಈ ಸಿನಿಮಾಗೆ ಒಳ್ಳೆ ಅವಾರ್ಡ್ ಕೂಡ ಬರಬಹುದು ಅಂತ ಅನ್ಸುತ್ತೆ. ಅಷ್ಟು ರಾ ಆಗಿದೆ ಸಿನಿಮಾ, ತುಂಬಾ ಚೆನ್ನಾಗಿದೆ. ಎಲ್ಲರೂ ದಯವಿಟ್ಟು ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ. All the very best to the whole team.
ನಾನು ವಜ್ರಾಂಗ್ ಶೆಟ್ಟಿ ಮಾತಾಡ್ತಿದ್ದೀನಿ. ಕೆಲವೊಂದು ಸಿನಿಮಾನ ಸಿನಿಮಾ ಥರ ನೋಡಿದ್ರೆ ಅದ್ಭುತ ಸಿನಿಮಾ ಅನ್ಸುತ್ತೆ. ಆ, ಆ ಸಾಲಿಗೆ ಡಿ ಎಸ್ ಎಸ್ ಸೇರ್ಪಡೆ ಆಗತ್ತೆ. ನಾನು ಇತ್ತೀಚಿನ ದಿನಗಳಲ್ಲಿ ನೋಡಿರುವಂಥ ಒಂದು ಅದ್ಭುತವಾದ ಸಿನಿಮಾ ಡಿ ಎಸ್ ಎಸ್. ನಿಜವಾಗ್ಲೂ ಲಿಟ್ರಲಿ ನಾನು ಚೇರಲ್ಲಿ ಆ ಕಡೆ ಈ ಕಡೆ ಅಲ್ಲಾಡಿಲ್ಲ, ಅಷ್ಟು ಚೆನ್ನಾಗಿ ಅನಿಸ್ತು ಸಿನಿಮಾ. ನಮ್ಮ ಕನ್ನಡದಲ್ಲಿ ಈ ಥರದ್ದು ಒಂದು ಅಟೆಂಪ್ಟು ತುಂಬ ಹೊಸದು ಸ್ಯಾಂಡಲ್ವುಡ್ಡಲ್ಲಿ. ತಮಿಳ್ ಇಂಡಸ್ಟ್ರಿಯಲ್ಲಿ ಈ ಥರದ್ದೊಂದು ಅಟೆಂಪ್ಟ್ನ ಜಾಸ್ತಿ ಮಾಡ್ತಾರೆ. ಆ, ಸಾಯಿರಾಮ್ ನನ್ನ ಗೆಳೆಯ, ಒಂಬತ್ತು ಹತ್ತು ವರ್ಷ ನಾವೆಲ್ಲ ಒಟ್ಟಿಗೆ ಜರ್ನಿ ಮಾಡಿದವರು. ಸಿನಿಮಾದ ಹುಚ್ಚು ಯಾವ ಲೆವೆಲ್ಗೆ ಇತ್ತಂದ್ರೆ, ಆ ಸಿನಿಮಾನ ಕಲ್ತು ಕಲ್ತು ಓದ್ಕೊಂಡು ಓದ್ಕೊಂಡು ಸಿನಿಮಾ ಮಾಡಿರೋದು. ಅದರದ್ದು ಏನು ಇವತ್ತು ರಿಸಲ್ಟ್ ಇದೆ ಆ ತೆರೆ ಮೇಲೆ ನಾನು ಕೂಡ ನೋಡಿದೆ, ಸಿಕ್ಕಾಪಟ್ಟೆ ಪ್ರೌಡ್ ಫೀಲ್ ಆಗ್ತಾ ಇತ್ತು. ಎಲ್ಲರೂ ಸ್ನೇಹಿತರು, ಆ, ಗೆಳೆಯ ವರ್ಧನ್ ಆಗಲಿ, ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿರೋದು, ಯಶ್ ಶೆಟ್ಟಿ, ರಾಮ್ ಆಗಲಿ, ಎಲ್ಲರೂ ನಾವೆಲ್ಲ ಒಟ್ಟಿಗೆ ಇಂಡಸ್ಟ್ರಿಗೆ ಬಂದವರು, ಒಟ್ಟಿಗೆ ಸಿನಿಮಾನ ಕಲ್ತವರು. ಇವತ್ತೆಲ್ಲ ಕಷ್ಟಪಟ್ಟು ಈ ಲೆವೆಲ್ಗೆ ಸಿನಿಮಾ ಮಾಡಿದಾರಂದ್ರೆ, ಆ, ಈ ಲೆವೆಲಿಗೆ ಬಂತಲ್ಲ ಸಿನಿಮಾ ಅಂದ್ರೆ ಜನರಿಗೆ ತಲ್ಸ ತಲ್ಸಕ್ಕಾಗದೆ ಆ ಸಿನಿಮಾ ಈ ಲೆವೆಲ್ ನಿಂತಿದೆ ಅನ್ನೋದಕ್ಕೆ ನಮ್ ಕೂಡ ಆರ್ಟಿಸ್ಟ್ ಆಗಿ ನಮ್ ಕೂಡ ಬೇಜಾರಾಗ್ತಾ ಇದೆ. ಖಂಡಿತವಾಗ್ಲೂ ಇವತ್ತು ಯಾರ್ಯಾರು ಸಿನಿಮಾ ನೋಡಿದೀರಾ, ಎರಡೆರಡು ಲೈನ್ ಬರ್ದಾಕಿ ಸಿನಿಮಾ ಬಗ್ಗೆ. ಯಾಕಂದ್ರೆ ಒಂದು ಒಳ್ಳೆ ಸಿನಿಮಾ ಇವತ್ತು ನಿಜವಾಗ್ಲೂ ಕಳೆದು ಹೋಗ್ತಾ ಇದೆ. ನನಗೆ ಬೇಜಾರಾಗ್ತಿದೆ. ನಾನು ಏನೋ ಅನ್ಕೊಂಡಿದ್ದೆ ಸಿನಿಮಾ ಇಲ್ಲ ಸಾಯಿ ನಾರ್ಮಲ್ ಆಗಿ ಸಿನಿಮಾ ಮಾಡ್ತಾನೆ ಅಂದ್ಕೊಂಡು, ಬಟ್ ಅದ್ಭುತವಾದ ಸಿನಿಮಾ, ಪ್ರತಿಯೊಬ್ರು ನೋಡ್ಲೇಬೇಕು.
ಸಖತ್ ಚಲೋ ಐತಿ. ಆ, ನಂಗಂತೂ ಭಾಳ ಇಷ್ಟ ಆಯ್ತು. ಸೊ ಅಂಗವಿಕಲ ಬಗ್ಗೆ ತುಂಬಾ ಚೆನ್ನಾಗಿ ಡೈಲಾಗ್ ಬರ್ದಾರ, ನಂಗಂತೂ ಇಷ್ಟ ಆಯ್ತು. ಈ ಅಣ್ಣ ಇಲ್ಲೇ ಇದಾರೆ ಅಂಗವಿಕಲ ಅವರವರು. ಸೊ ಸಖತ್ ಚೆನ್ನಾಗಿ ಮಾಡ್ಯಾರ. ಅನುಷಾ ಮತ್ತೆ ನಾನು ತುಂಬಾ ವರ್ಷಗಳಿಂದ ಫ್ರೆಂಡ್ಸು. ಗೋಸಿ ಗ್ಯಾಂಗ್ ಅಂತ ಒಟ್ಟಿಗೆ ಮೂವಿ ಮಾಡಿದ್ವಿ. ಸೊ ಅವಳ ಆಕ್ಟಿಂಗ್ ಬಗ್ಗೆ ಅಂತೂ ನಾ ಹೇಳಂಗಿಲ್ಲ, ತುಂಬಾ ಚೆನ್ನಾಗಿ ಮಾಡ್ತಾಳ. ಸೊ ಒಬ್ರು ಪ್ರೊಡ್ಯೂಸರ್ ಡೈರೆಕ್ಟರ್ ಬಂದು ಕನ್ನಡಿಗರು ನಮ್ಮ ಮುಂದ್ ಕೈ ಮುಗ್ದು ಕೇಳ್ಕೊಳ್ಳೋದು ನಮ್ಗೆ ಒಂಥರ ಬೇಜಾರ್ ಅನ್ಸತ್ತೆ. ಮೂವಿ ನೋಡ್ರಿ, ಬೆಳೆಸ್ರಿ ಅಂತ. ಬೇರೆ ಬೇರೆ ಭಾಷೆ ಮೂವಿಗಳನ್ನ ಬೆಂಗಳೂರಲ್ಲಿ ನಮ್ ಥಿಯೇಟರ್ಗಳಲ್ಲಿ ಎಷ್ಟು ಚೆನ್ನಾಗಿ ನೋಡ್ಕೊಂಡು ಬೆಳೆಸ್ತೀವಿ ಅವ್ರನ್ನ. ನಮ್ ಕನ್ನಡದವ್ರನ್ನ ಬೆಳೆಸೋದು ನಮ್ ಕರ್ತವ್ಯ. ಈ ಮೂವಿಯಲ್ಲಿ ನಾನು ಆಕ್ಟ್ ಮಾಡಿಲ್ಲ, ಬಟ್ ಇದು ನಂದೇ ಮೂವಿ ಅನ್ಕೊಂಡು ಪರ್ಸನಲಿ ನಾನು ಪ್ರಮೋಷನ್ ಮಾಡ್ತೀನಿ. ಸೊ ದಯವಿಟ್ಟು ಎಲ್ಲ ಮಾಧ್ಯಮದವರಾಗ್ಲಿ, ಯೂಟ್ಯೂಬರ್ಸ್ ಆಗ್ಲಿ, ದಯವಿಟ್ಟು ಸಪೋರ್ಟ್ ಮಾಡ್ರಿ. ಟ್ರೋಲ್ ಪೇಜಸ್ ಅವರು ಯಾರ್ಯಾರ್ದವ್ರು ಟ್ರೋಲ್ ಮಾಡ್ತೀರಾ, ನಿಮ್ಮಿಂದ ಎಷ್ಟೊಂದ್ ಮಂದಿ ಬೆಳ್ದಿದ್ದಾರೆ. ಸೊ ಕನ್ನಡ ಚಿತ್ರವನ್ನು ಕೂಡ ಬೆಳೆಸಿ.
ಥ್ರೆಡ್ ಯೂಶುವಲ್ ಆಗಿ ಈ ತರ ಯುನೀಕ್ ಥ್ರೆಡ್ಗಳು ಬೇರೆ ಲ್ಯಾಂಗ್ವೇಜಸ್ ಅಲ್ಲಿ ಬಂದಾಗ ತುಂಬಾನೇ ಹಿಟ್ ಆಗುತ್ತೆ ಅಂಡ್ ತುಂಬಾನೇ ಡಿಫ್ರೆಂಟ್ ಆಗಿದೆ ಸ್ಟೋರಿ ಅಂತ ಅನ್ಕೋತೀವಿ ಅಂಡ್ ಪ್ರಮೋಟ್ ಮಾಡ್ತೀವಿ. ನನಗೆ ಒಂದು ಬೇಜಾರಾಗ್ತಿರೋದು ಏನಂದ್ರೆ, ಸಿನಿಮಾ ಮಾಡಿದಂತ ನಿರ್ದೇಶಕರು ಅಥವಾ ಸಿನಿಮಾ ಮಾಡಿದಂತ ನಿರ್ಮಾಪಕರು ಸಿನಿಮಾ ಎಲ್ಲ ಆದ್ಮೇಲೆ ಆಡಿಯನ್ಸ್ಗಳನ್ನ ಪ್ಲೀಸ್ ನಿಮ್ ಕೈ ಮುಗ್ದು ಕೇಳ್ಕೊತೀನಿ ಅಂತ ಇದೆಯಲ್ಲ, ಅದು ಅದು ಬೇಜಾರಾಗತ್ತೆ ಕೇಳೋದಕ್ಕೆ. Why? Because entertainment ಅಂದ್ರೆ ಅವರು ಹಾಕುವಂತ ಶ್ರಮ ಎಲ್ಲ ಹಾಕ್ಬಿಟ್ಟಿದ್ದಾರೆ, ಮತ್ತೆ ಆ, ನಾನು ನಿಮ್ನ ಕೈ ಮುಗ್ದು ಕೇಳ್ಕೊತೀನಿ ಈ ಸಿನಿಮಾ ಇದ್ ಮಾಡ್ಬೇಕು ಅನ್ನೋದು ಆ, ಅದೊಂಥರ ಬೇಜಾರಾಗತ್ತೆ. ಆಮೇಲೆ ನನಗೆ ಇನ್ನೂ ಒಂದು ವಿಷಯ ಗೊತ್ತಿಲ್ಲ, ಧೈರ್ಯಂ ಸರ್ವತ್ರ ಸಾಧನಂ, ಅದು ಏನೋ ಕಾಂಟ್ರವರ್ಸಿ ಆಯ್ತು, ಬ್ರಾಹ್ಮಿನ್ಸ್ದು ಏನೋ ಕಂಪ್ಲೇಂಟ್ ಆಯ್ತು, ಅದೆಲ್ಲ ಓಕೆ. ಬಟ್ ಆ ರೀಸನ್ ಇಂದ ಪಿ we are ಅಥವಾ ಐನಾಕ್ಸ್ ಸಿಕ್ತಿಲ್ಲ ಅಂತ ಅನ್ನೋದಾದ್ರೆ, ಎಷ್ಟೊಂದು ಯೂನಿವರ್ಸಲ್ ಲೆವೆಲ್ ಅಲ್ಲಿ ಅಥವಾ ದೊಡ್ಡ ದೊಡ್ಡ ಸಿನಿಮಾಗಳು ಬೇರೆ ಬೇರೆ ಲ್ಯಾಂಗ್ವೇಜಸ್ ಅಲ್ಲಿ ಎಷ್ಟೊಂದು ಕಾಂಟ್ರವರ್ಸಿಗಳಾಗಿದೆ. ಆ ಕಾರಣಕ್ಕೆ ಎಲ್ಲೂನು ಪಿ we are ಅಲ್ಲಿ ಅಥವಾ ಐನಾಕ್ಸ್ ಅಲ್ಲಿ ಆ, ಜಾಗ ಕೊಟ್ಟಿಲ್ಲ ಸಿನಿಮಾಗಳಿಗೆ ಅಂತ ಎಲ್ಲೂ ಉದಾಹರಣೆ ಇಲ್ಲ. ಬಟ್ ಕನ್ನಡ ಸಿನಿಮಾಗೆ ಯಾಕೆ ಯಾವಾಗ್ಲೂ ಥಿಯೇಟರ್ ಪ್ರಾಬ್ಲಮ್, ಅದು ಕರ್ನಾಟಕದಲ್ಲಿ, ಅದ್ ನಂಗೆ ಗೊತ್ತಾಗ್ತಿಲ್ಲ. ನಂಗೆ ಸಖತ್ ಬೇಜಾರಾಗ್ತಿದೆ, because ಎಲ್ಲಾ ಪ್ರೀಮಿಯರ್ಗಳಿಗೂ ಹೋಗ್ತಾ ಇರ್ತೀನಿ, ನೀವು ನೋಡ್ತಾ ಇರ್ತೀರಾ ನನ್ನ. ಬಟ್ ಸಿನಿಮಾ ಮಾಡಿದಂತ ಪ್ರೊಡ್ಯೂಸರ್ಗಳು, ನಿರ್ದೇಶಕರು ಕೈ ಮುಗಿದು ಕೇಳ್ಕೊತೀನಿ ಅಂತ ಇದೆಯಲ್ಲ, ಅದು ಬೇಜಾರಾಗುತ್ತೆ. ಅಂದ್ರೆ ಎಲ್ಲಿಗೆ ಬಂದು ನಿಂತಿದೀವಿ ನಾವು ಅಂತ. ಬಟ್ ಆ ಕಾಂಟ್ರವರ್ಸಿ ರೀಸನ್ಗೆ ಪಿ we are ಮತ್ತೆ ಐನಾಕ್ಸ್ ಗಳು ಈ ಒಂದು ಧೈರ್ಯಂ ಸರ್ವತ್ರ ಸಾಧನಂಗೆ ಜಾಗ ಕೊಟ್ಟಿಲ್ಲ ಅನ್ನೋದಾದ್ರೆ ನನ್ನದೊಂದು ಪ್ರಶ್ನೆ, ಬೇರೆ ಲ್ಯಾಂಗ್ವೇಜಸ್ ಅಲ್ಲೂ ಅಷ್ಟೇ ಎಷ್ಟೊಂದು ಕಾಂಟ್ರವರ್ಸಿಗಳಾಗಿದೆ, ಬೇರೆ ಲ್ಯಾಂಗ್ವೇಜಸ್ ಸಿನಿಮಾಗಳಿಗೆ ಯಾಕೆ ಜಾಗ ಕೊಡ್ತೀರಾ ಮತ್ತೆ ಪಿ we are ಮತ್ತೆ ಐನಾಕ್ಸ್ ಅಲ್ಲಿ? ಅದ್ ನಂಗೆ ಗೊತ್ತಾಗ್ತಿಲ್ಲ, ಇದಕ್ಕೆ ಆನ್ಸರ್ ಬೇಕು. ಆಮೇಲೆ ಯಾವಾಗ್ಲೂ ಕನ್ನಡ ಸಿನಿಮಾಗಳಿಗೆ ಥಿಯೇಟರ್ ತೊಂದ್ರೆ, ಇದು ದೊಡ್ಡವರ ಮಟ್ಟದಲ್ಲಿ ಅವ್ರ ಗಮನಕ್ಕೆ ಹೋಗ್ತಿಲ್ವಾ, ಚೇಂಬರ್ ಮಟ್ಟದಲ್ಲಿ ಯಾರ ಗಮನಕ್ಕೂ ಹೋಗ್ತಿಲ್ವಾ, ಅದ್ ನಂಗೆ ಗೊತ್ತಾಗ್ತಿಲ್ಲ. ಬಟ್ ಸಿನಿಮಾ, ಈ ಸಿನಿಮಾ ಬಗ್ಗೆ ಮಾತಾಡೋದಾದ್ರೆ ಯುನೀಕ್ ಥ್ರೆಡ್ ಇದೆ, ಮಾಡ್ದಂತ ಎಲ್ಲಾ ಕಲಾವಿದರು ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಂಡ್ ಹೀರೋ ಹೊಸ ಪರಿಚಯ ಅಂತ ಅನ್ಕೊಂತೀನಿ, ಹೊಸ ಪರಿಚಯ ಅಂತ ಎಲ್ಲೂ ಅನ್ಸಲ್ಲ ನಮ್ಗೆ, ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆಮೇಲೆ ಸ್ಟೋರಿ ಸ್ಟಾರ್ಟ್ ಆಗೋದ್ರಿಂದ ಎಂಡ್ ಆಗೋವರೆಗೂ ಥ್ರೆಡ್ ನೀಟಾಗಿ ಕ್ರಿಸ್ಪಿ ಆಗಿದೆ, ಎಲ್ಲೂ ನಿಮ್ಗೆ ಬೇಕಂತ ತುರುಕಿದಂತ ಸೀನ್ಗಳಿಲ್ಲ. ಅದ್ರಲ್ಲಿ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ನಂಗೆ ತುಂಬಾ ಇಷ್ಟ ಆಯ್ತು, ಆ, ತುಂಬಾನೇ ಚೆನ್ನಾಗಿದೆ ಅವ್ರ ಕ್ಯಾರೆಕ್ಟರೈಸೇಷನ್. ಮತ್ತೆ ಆ ವಿಲ್ಲನ್ ಟೀಮ್ ಅಲ್ಲಿ ಇದ್ದಂತ ಮೂರು ಜನ ಬಳಗ ಏನಿದೆ ಅದು ತುಂಬಾ ಇಷ್ಟ ಆಯ್ತು. ಸಾಯಿರಾಮ್ ಅವ್ರು ನನಗೆ ಇವಾಗಿಂದ ಪರಿಚಯ ಇಲ್ಲ, ತುಂಬಾ ವರ್ಷಗಳಿಂದ ಸಾಯಿರಾಮ್ ಪರಿಚಯ. ಬೇರೆ ಸಿನಿಮಾಗಳಿಗೆ ಡೈಲಾಗ್ ರೈಟರ್ ಅವರು ಮೊದಲು, ಈಗ ಅವ್ರು ಸಿನಿಮಾ ಮಾಡಿದ್ದಾರೆ. ನನಗೆ ಕಂಪ್ಲೀಟ್ ಆಗಿ ಇಷ್ಟ ಆಯ್ತು. ಬಟ್ ಒಂದು ವಿಷಯ ಕೇಳ್ಕೊತೀನಿ, ಕನ್ನಡ ಸಿನಿಮಾಗೆ ಇನ್ಮೇಲೆ ಕರ್ನಾಟಕದಲ್ಲಿ ಥಿಯೇಟರ್ ಪ್ರಾಬ್ಲಮ್ ಬರಬಾರ್ದು. ಈ ವಿಷಯ ದೊಡ್ಡವರ ಮಟ್ಟಕ್ಕೆ ಅಥವಾ ದೊಡ್ಡವರ ಗಮನಕ್ಕೆ ಬರಬೇಕು. ಅಂಡ್ ಪಿ we are ಐನಾಕ್ಸ್ಗಳು ಜಾಗ ಕೊಡ್ತಿಲ್ಲ ಕಾಂಟ್ರವರ್ಸಿ ರೀಸನ್ಗೆ ಅಂದ್ರೆ ಇದನ್ನ ನಂಬಕ್ಕಾಗಲ್ಲ. ಸೊ ಪ್ಲೀಸ್ ಅದ್ರ ಬಗ್ಗೆ ಯಾರಾದ್ರೂ ದೊಡ್ಡವರಿದ್ರೆ, ಸಿನಿಮಾಗೆ ಸಂಬಂಧಪಟ್ಟವರು ಅಥವಾ ಇಂಡಸ್ಟ್ರಿಗೆ ಸಂಬಂಧಪಟ್ಟವರು ದಯವಿಟ್ಟು ಗಮನ ಹರಿಸಿ. ಅಂಡ್ ಎಲ್ರಿಗೂ ನಾನ್ ಕೇಳ್ಕೊಳ್ಳೋದು ಏನಂದ್ರೆ, ಧೈರ್ಯಂ ಸರ್ವತ್ರ ಸಾಧನಂ ತುಂಬಾ ಡಿಫ್ರೆಂಟ್ ಆಗಿದೆ ಸ್ಟೋರಿ. ಯೂಶುವಲ್ ಲವ್ ಸ್ಟೋರಿ ಅಲ್ಲದೆ ಅಥವಾ ಥ್ರಿಲ್ಲರ್ ಕಾನ್ಸೆಪ್ಟ್ ಅಲ್ಲದೆ ಬೇರೆ ರೀತಿ ಇದೆ ಥ್ರೆಡ್. ಎಲ್ಲರಿಗೂ ಧೈರ್ಯ ಇರಬೇಕು ಅನ್ನೋದನ್ನ ಒಂದ್ ಸಿಂಪಲ್ ಆಗಿ ಹೇಳಿದ್ದಾರೆ. ಸೊ ಎಲ್ಲರೂ ಥಿಯೇಟರ್ಗೆ ಬಂದು ಧೈರ್ಯಂ ಸರ್ವತ್ರ ಸಾಧನಂ ಅನ್ನೋ ಸಿನಿಮಾ ನೋಡಿ. ಅಟ್ಲೀಸ್ಟ್ ಈ ಸಿನಿಮಾ ಇಂದ ಏನಾದ್ರೂ ಆ ಒಂದು ವಿಷಯ ಹುಟ್ಟಾಕೊಂಡ್ರೆ, ಯಾಕೆ ಸಿಗ್ತಾ ಇಲ್ಲ ಥಿಯೇಟರ್ಸ್ಗಳು ಅಥವಾ ಪಿ we are INOX ಅಲ್ಲಿ ಯಾಕೆ ಕೊಡ್ತಿಲ್ಲ ಜಾಗ ಅನ್ನೋ ಒಂದು ವಿಷಯ ಡಿಸ್ಕಷನ್ಗೆ ಒಳಗಾದ್ರೆ ಮುಂದೆ ಬರುವಂತ ಸಿನಿಮಾಗಳಿಗೆ ಹೆಲ್ಪ್ ಆಗುತ್ತೆ. So thank you so much.
Vasishta, I think director sir ಒಂದು ಥಿನ್ ಲೈನಲ್ಲಿ ಹೇಳಿದ್ದಾರೆ ಎಜುಕೇಶನ್ ಎಷ್ಟು ಇಂಪಾರ್ಟೆಂಟ್ ಅಂತ. ಯಾವಾಗಲೂ ಜಾತಿ ಜಾತಿ ಅನ್ನೋದಕ್ಕಿಂತ ಆ ಎಜುಕೇಶನ್ ಎಷ್ಟು ತಿಳ್ಕೊಳ್ಬೇಕು ಅಂತ ಒಂದು ಥಿನ್ ಲೈನಲ್ಲಿ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಅದು ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಆ್ಯಂಡ್ ಎಲ್ಲರದು ಪರ್ಫಾರ್ಮೆನ್ಸ್ ಔಟ್ಸ್ಟ್ಯಾಂಡಿಂಗ್ ಆಗಿದೆ. ಸ್ಪೆಷಲಿ ಪೊಲೀಸ್ ಸರ್, ನನಗೆ ಅವ್ರನ್ನ ನೋಡಿದ್ರೆ ಇವಾಗಲೂ ನಿಜವಾಗ್ಲೂ ಭಯ ಆಗ್ತಿದೆ. ನಂಗೆ ಮಾತಾಡ್ಸೋಕ್ಕೆ ಧೈರ್ಯ ಬರ್ತಾ ಇಲ್ಲ ಅವ್ರನ್ನ, ಅಷ್ಟು ಭಯದಿಂದನೇ ಸುಮ್ಮನೆ ದೂರನೇ ನಿಂತಿದ್ದೀನಿ. ಬಟ್ ಔಟ್ಸ್ಟ್ಯಾಂಡಿಂಗ್ ಆಗಿ ಮಾಡಿದ್ದಾರೆ ಪ್ರತಿಯೊಬ್ಬರದ್ದು ಪರ್ಫಾರ್ಮೆನ್ಸ್. ಹೊಸಬ್ರಂತ ಅನ್ಸೋದೇ ಇಲ್ಲ. ಹೀರೋ ಸರ್ ಆಗಲಿ, ಮ್ಯಾಮ್ ಆಗಲಿ, ಎಲ್ಲರದು ತುಂಬ ಚೆನ್ನಾಗಿದೆ ಪರ್ಫಾರ್ಮೆನ್ಸು. ವರ್ಧಾ ಸರ್ ಕೂಡ ಸ್ಪೆಷಲಿ ನಾನು ಅವ್ರ ಕ್ಯಾರೆಕ್ಟರ್ ಕ್ಯಾರೆಕ್ಟರೈಸೇಷನ್ ಇನ್ನೂ ಇಷ್ಟ ಆಯಿತು. ಆ್ಯಂಡ್ ಪೊಲೀಸ್ ಅವ್ರದ್ದು ಅಷ್ಟೇ. ಸೊ ನಾನು ರಿಕ್ವೆಸ್ಟ್ ಮಾಡೋದು, ಇಡೀ ತಂಡ ತಂಡ ನಮಗೆ ಕೈ ಮುಗ್ದು ಕೇಳ್ಕೊಳ್ತಾ ಇದೆ, ದಯವಿಟ್ಟು ಚಿತ್ರತಂಡಕ್ಕೆ ನಮ್ಮ ಚಿತ್ರಮಂದಿರಕ್ಕೆ ಬನ್ನಿ ಅಂತ. ನಾನು ಅವ್ರ ಪರವಾಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ನಾನು ಬೇಕಾದ್ರೆ ಕೈ ಮುಗ್ದು ಕೇಳ್ಕೊತೀನಿ, ದಯವಿಟ್ಟು ಕನ್ನಡ ಜನತೆ ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಥರ ಒಂದು ರಾ ಕಲ್ಟ್ನ ಥಿಯೇಟ್ರಿಗೆ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ. Because ತಮಿಳಲ್ಲಾದರೆ ನಾವು ತುಂಬ ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ತಾರೆ, ತುಂಬ ಚೆನ್ನಾಗಿ ಹೊಗಳ್ತಾರೆ ಈ ಥರ ಮೂವಿಗಳನ್ನ. ನನ್ಗೆ ಯಾಕೆ ಯಾಕಂತ ನನಗೂ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ ಯಾಕೆ ಪ್ರೇಕ್ಷಕರು ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡ್ತಾ ಇಲ್ಲ ಅಂತ. But I request everyone, please ಬಂದು ಈ ಥರ ಒಂದು ಮೂವಿ ನೋಡಿ ಸಪೋರ್ಟ್ ಮಾಡಿ. And thank you so much ನನ್ನ ಇನ್ವೈಟ್ ಮಾಡಿದ್ದಕ್ಕೆ.